ಸರ್, ಈ ವರ್ಷನ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಒಂದು ಇಲೆಕ್ಷನ್ ಕೂಡ ರೈತ ಸಂಘಟನೆ ಒಂದು ಪೆನಲ್ ಆಗಿ ಮುಂದುವರೆದು ಇಲೆಕ್ಷನ್ ಕೂಡ ಚಾನಲನ್ನು ಮಾಡ್ತಾಯಿದ್ದಾರೆ. ರೈತ ಈ ನಮ್ಮ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ತಾವು ಭಾಳ ಆಸಕ್ತಿ ಅವರು, ಹೋರಾಟಗಾರರು, ಸಾಕಷ್ಟು ಜ ರೈತರನ್ನ ಕರ್ಕೊಂಡು ಹೋಗಿ ಅಲ್ಲಿ ನಮ್ಮ ಫ್ಯಾಕ್ಟ್ರಿ ಉಳಿಲ್ಲ ಅನ್ನುವಂಥ ಕೂಡ ತಾವು ಹೋರಾಟ ಮಾಡಿದ್ರಿ. ಇದ್ರ ಬಗ್ಗೆ ನಮ್ಮ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂತ?
ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ, ಮೊದಲೇನೇ ಇದನ್ನು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ರೈತರೆಲ್ಲ ಸೇರಿ ಕಿತ್ತೂರು ನಾಡದೊಳಗೆ ಏನು ಕಟ್ಟಿದರು, ಆ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂತಂದ್ರೆ ರೈತರೆಲ್ಲ ವಿಚಾರ ಮಾಡುವಂಥ ಒಂದು ಸಮಯ ಬಂದು ಒದಗೈತಿ. ಈ ಹಿಂದೆ ಕೂಡ ಬಾಬಾಗೌಡರು ರೈತ ಹೋರಾಟದೊಳಗಿದ್ದಾಗ, ಸನ್ಮಾನ್ಯ ಡಿ ವಿ ಇನಾಮದಾರ್ ಸಾಹೇಬರು ಅಧಿಕಾರದಾಗಿದ್ದಾಗ ಸಾಕಷ್ಟು ಹೋರಾಟ ಮತ್ತು ಅಭಿವೃದ್ಧಿಗಳು ಕೂಡ ಆಗಿದ್ದನ್ನು ನಾವು ನೋಡಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಾವು ಈಗ ಕಳೆದ ಒಂದು ಐದು ವರ್ಷ ಆಡಳಿತವನ್ನು ನಾವು ನೋಡಿದಾಗ ಇಲ್ಲಿ ಸಾಕಷ್ಟು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡುವುದನ್ನು ನೋಡಿ ನನಗೆ ಸಾಕಷ್ಟು ನಮಗೆ ಬೇಜಾರು ಕೂಡ ಆಗೈತಿ. ಹೆಂಗೆ ಬೇಜಾರಪ್ಪ ಆಗೈತೆ ಅಂತಂದ್ರೆ, ಒಂದೇನೋ ನಾಸಿರ್ ಬಾಗವಾನ್ ಪ್ಯಾನಲ್ಗೆ ಒಂದು ಬಹುಮತವನ್ನಂತ ಕೊಟ್ಟರು. ಯಾಕೆ ಕೊಟ್ರಪ್ಪ ಅಂತಂದ್ರೆ, ನಾಸಿರ್ ಬಾಗವಾನ್ಗೆ ದೊಡ್ಡ ಆಗರ್ಭ ಶ್ರೀಮಂತ ಅದಾನ, ಮನೆಯಿಂದ ಒಂದು ನೂರು ಕೋಟಿ ರೂಪಾಯಿ ತಂದ ಈ ಸಹಕಾರಿ ಸಕ್ಕರೆ ಕಾರ್ಖಾನೆನ ಕಟ್ಟಿ ಬೆಳೆಸಿ ರೈತರ ರೈತರ ಪರವಾಗಿ ನಿಲ್ತಾರೆ ಅಂತ ಹೇಳಿ ಅವ್ರ ಕೈಯಾಗ ಅಧಿಕಾರ ಕೊಟ್ಟರು. ಅವರು ಒಂದು ನೂರು ಕೋಟಿ ತಂದರು ಅಥವಾ ಬಿಟ್ಟರು ಅದು ನಮಗೆ ಗೊತ್ತಿಲ್ಲ. ಅಲ್ಲಿರುವಂಥ ಹದಿನೈದು ಜನ ನಿರ್ದೇಶಕರು ಅವರೇ ಹೇಳಬೇಕು ಇದನ್ನು. ನಾಸಿರ್ ಬಾಗವಾನ ಏನು ಮಾಡ್ಯಾರು ಅನ್ನೋದನ್ನು ಜನಕ್ಕೆ ಇನ್ನೂ ಮಟ ಯಾರು ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಇವ್ರ ಮೇಲೆ ಆಮೇಲೆ ಅವಿಶ್ವಾಸ ಗೊತ್ತುವಳಿ ಮಾಡಿ ಇವರನ್ನು ಇಳಿಸಿ ಮತ್ತೆ ಬೇರೆದವ್ರ ಕಡೆ ಅಧ್ಯಕ್ಷ ಚೇರ್ಮನ್ರು ಮಾಡಿದರು. ಚೇರ್ಮನ್ ಮಾಡಿದ ಮೇಲೆ ನಾಸಿರ್ ಬಾಗವಾನ ಅಲ್ಲಿರುವಂಥ ಬೇರೆದವ್ರ ಮೇಲೆ ಎಮ್ ಡಿ ಮೇಲೆ ಅವ್ರು ಆರೋಪ ಮಾಡ್ತಾರೆ, ನಿರ್ದೇಶಕರ ಮೇಲೆ ಅವ್ರು ಆರೋಪ ಮಾಡ್ತಾರೆ. ಅಲ್ಲಿರುವಂಥ ನಿರ್ದೇಶಕರು ಯಾವುದಿದು ಎಮ್ ಡಿ ನಮ್ಮ ಯಾರು ಹುಲಿಕಟ್ಟೆ ಎಮ್ ಡಿ ಅವ್ರ ಮೇಲೆ ಅವ್ರು ಆರೋಪ ಮಾಡ್ತಾರೆ. ಆಮೇಲೆ ಹುಲಿಕಟ್ಟೆ ಎಮ್ ಡಿ ಅವ್ರು ಅವ್ರು ಇರುವಂಥ ಅವ್ರು ಇರುವಂಥ ಅವ್ರ ಜೊತೆ ಇರುವಂಥ ಹೋರಾಟಗಾರರು ಈಗಿರುವಂಥ ನಿರ್ದೇಶಕರ ಮೇಲೆ ಅವ್ರು ಆರೋಪ ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ನಮಗೆ ಏನು ಅನ್ಸಕತ್ತೈತಿ, ಸಾಕಷ್ಟು ಗೊಂದಲ ಆಗೈತಿ. ನಾವು ಹಿಂದೆ ಎಂಟು ಟ್ರಕ್ ಸಕ್ಕರೆ ಇವರು ಕಳ್ಳತನ ಮಾಡಿ ಹೋಗೋ ಟೈಮ್ದೊಳಗೆ ಕಿತ್ತೂರು ತಹಸೀಲ್ದಾರ್ ಆದಂಥ ಸೋಮಲಿಂಗ ಹಾಲ್ಗೆ ಅವರು ಕಿತ್ತೂರು ಸರ್ಕಲ್ದಾಗ ಹಿಡಿದ್ರು. ಅವಾಗ ಹಿಡಿದಾಗ ಫಸ್ಟ್ ಧ್ವನಿ ಎತ್ತಿದವ್ರು ನಾವು. ಅದನ್ನು ಮೀಡಿಯಾದೊಳಗೆ ಬಂದಂಥ ಆ ಎಂಟು ಟ್ರಕ್ ಸಕ್ಕರೆ ತೊಗೊಂಡು ಅವಾಗ ತಹಸೀಲ್ದಾರ್ ಸೀಸ್ ಮಾಡಿದರು. ಅದನ್ನು ಎ ಸಿ ಅವರ ಮುಖಾಂತರವಾಗಿ ಡಿ ಸಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದರು. ಅವಾಗ ಸೀಸ್ ಸೀಸ್ ಮಾಡಿದ ಮೇಲೆ ಆ ಸಕ್ಕರೆ ಏನಾಯ್ತು, ಆ ಪ್ರಕರಣ ಏನಾಯ್ತು ಅನ್ನೋದು ಕೂಡ ಇನ್ನೂವರೆಗೆ ರೈತರಿಗೆ ಗೊತ್ತಾಗಿಲ್ಲ. ಆಮೇಲೆ ಈ ಮತ್ತೆ ಇದು ಏನು ಮಾಡ್ತಾರೆ, ಒಂದು ಐವತ್ತು ಅರವತ್ತು ಕೋಟಿ ಈ ಬೆಳಕು ಅನ್ನುವಂಥ ಒಂದು ಸೊಸೈಟಿ ಒಳಗೆ ಅದನ್ನು ತೊಡಗಿಸಿಕೊಂಡ ಹುಲಿಕಟ್ಟೆಯವರು, ಎಮ್ ಡಿ ಆದಂಥ ಹುಲಿಕಟ್ಟೆಯವರು ಸಾಕಷ್ಟು ಭ್ರಷ್ಟಾಚಾರ ಮಾಡ್ಯಾರ ಅಂತೇಳಿ ಇವ್ರು ಆರೋಪ ಮಾಡ್ತಾರೆ, ಅವರು ಇವ್ರ ಮೇಲೆ ಆರೋಪ ಮಾಡ್ತಾರೆ. ಅಲ್ಲಿ ಅಲ್ಲಿರುವಂಥ ಈಗ ಶ್ರೀಮತಿ ನೆಲಗಳಿ ಮೇಡಮ್ ಅವರು ಸಾಕಷ್ಟು ಇವರೆಲ್ಲ ತಪ್ಪು ಮಾಡ್ಯಾರಂತ ಎಲ್ಲ ದಾಖಲಾತಿಗಳನ್ನು ತೊಗೊಂಡು ಅಧಿಕಾರಿಗಳ ಗಮನಕ್ಕೆ, ಸಚಿವರ ಗಮನಕ್ಕೆ, ಮೀಡಿಯಾದವ್ರಿಗೆ ಅವರೆಲ್ಲ ಆವಲ್ಲಿ ಹೊಕ್ಕಾರ. ಇದು ಸ್ಪಷ್ಟವಾದಂಥ ಚಿತ್ರಣ ಯಾವುದು ಕೂಡ ಗೊತ್ತಾಗಿಲ್ಲ. ಈ ಭ್ರಷ್ಟ ಒಂದು ಭ್ರಷ್ಟಾಚಾರನ ಬಯಲಿಗೆಳಿಬೇಕಂತೇಳಿ ನಮ್ಮ ರೈತ ಸಂಘಟನೆಯವರು ಸಾಕಷ್ಟು ಹೋರಾಟ ಮಾಡಿದ್ದನ್ನು ನೋಡಿದ್ದೇನೆ. ಅವ್ರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೇನೆ. ಯಾಕಂತಂದ್ರೆ ಹೋರಾಟ ಮಾಡೇ ಇದ್ದಾರೆ ಅವರು, ಹೋರಾಟ ಮಾಡಿ ತನಿಖೆ ಕೂಡ ನಡೀತಾ ಇದೆ, ಅದು ಕೂಡ ನಮ್ಮೆಲ್ಲರ ಗಮನಕ್ಕೆ ಕೂಡ ಐತಿ. ಆದ್ರೆ ಬರುವಂಥ ಅಕ್ಟೋಬರ ಸಾರಿ ಸೆಪ್ಟೆಂಬರ ಇಪ್ಪತ್ತೆಂಟನೇ ತಾರೀಕಿಗೆ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ಐತಿ. ಇವತ್ತಿನಿಂದ ನಾಮಿನೇಷನ್ ಕೂಡ ಪ್ರಾರಂಭ ಆಗ್ಯಾವ. ಒಂದು ನಾ ಹೇಳ್ಬೇಕಂತಂದ್ರೆ ಈ ಈ ಸೊಸ ಈ ಸಹಕಾರ ಸಕ್ಕರೆ ಕಾರ್ಖಾನೆ ಉಳಿಬೇಕಂದ್ರೆ ಪ್ರಾಮಾಣಿಕರು ಬರಬೇಕು, ದುಡ್ಡು ತಂದು ಹಾಕುವಂಥವ್ರು ಬರಬೇಕು. ಆಮೇಲೆ ಸ್ವಚ್ಛ ಮನಸ್ಸಿನಿಂದ ಅಲ್ಲೇ ಈ ಫ್ಯಾಕ್ಟ್ರಿಗಾಗಿ ಹೋರಾಟ ಮಾಡಬೇಕಲ್ಲಿ. ನಾನು ಹಿಂದೆ ಐದು ವರ್ಷದಿಂದ ಈ ನಾಸಿರ್ ಬಾಬುನವರ ಏನು ಎಲೆಕ್ಷನ್ ಇತ್ತಲ್ಲ, ಆವಾಗ ನೋಡಿದೆ ನಾವು ನಾವು ಹೋರಾಟ ಮಾಡಿದಾಗ ಬರೀ ತೊಂಬತ್ತೇಳು ಕೋಟಿ ರೂಪಾಯಿ ಸಾಲ ಇತ್ತು. ತೊಂಬತ್ತೇಳು ಕೋಟಿ ಸಾಲ ಇದ್ರೆ ಈಗ ಐದು ವರ್ಷದೊಳಗೆ ಇವ್ರು ಕಬ್ಬು ನುರ್ಸ್ಯಾರ, ರೈತರು ಬಿಲ್ ಕೊಟ್ಟಾರ, ಕಾರ್ಮಿಕರು ಬಿಲ್ ಕೊಟ್ಟಿದ್ದಾರೆ. ಆದ್ರೆ ತೊಂಬತ್ತೇಳು ಕೋಟಿ ಸಾಲ ಅದ್ರ ಕಡಿಮೆ ಮಾಡೋದು ಹೋಗಿ ಈಗ ನನಗೆ ಮಾಹಿತಿ ಪ್ರಕಾರ ಒಂದು ನೂರ ಎಂಬತ್ತು ಕೋಟಿಯಿಂದ ಎರಡು ನೂರು ಕೋಟಿ ರೂಪಾಯಿ ಸಾಲ ಹೆಚ್ಚು ಮಾಡ್ಯಾರ. ಅಂದ್ರೆ ಐದು ಐದು ವರ್ಷದಾಗ ಒಂದು ನೂರು ಕೋಟಿ ಸಾಲ ಹೆಚ್ಚು ಮಾಡಿದ್ದನ್ನು ನಾವು ಕೂಡ ಕೇಳಿ ತಿಳ್ಕೊಂಡಿದ್ದೀವಿ. ಸಾಲ ಹರಿದು ಸಾಲ ಕಡಿಮೆ ಮಾಡ್ಕೊತ ಹೋಗ್ಬೇಕು ಹೊರತಾಗಿ ಇವ್ರು ಸಾಲ ಮಾಡ್ಕೊತ ಹೊಂಟಾರ ಅಂತಂದ್ರೆ ನನ್ನ ಅಭಿಪ್ರಾಯಪ್ಪ ಏನಂತಂದ್ರೆ, ಇದನ್ನ ಎಲ್ಲೋ ಈ ಕಾರ್ಖಾನೆಯನ್ನು ದಿವಾಳಿಗೆ ತೆಗೆದ, ಈ ಕಾರ್ಖಾನೆಯನ್ನು ಮುಚ್ಚಿ ಇದನ್ನು ನಾಳೆ ಖಾಸಗಿಯವರ ಕೈಯಾಗ ಕೊಡುವಂಥ ಸಂಚು ನಡೆಸಿ ಯಾರು ಅಂತೇಳಿ ನನಗೆ ಬಂದಂಥ ಮಾಹಿತಿ.
ಸರ್, ಒಟ್ಟಾರೆಯಾಗಿ ಈ ಫ್ಯಾಕ್ಟ್ರಿ ಯಾರು ಬಂದರೂ ಉಳಿಬೋದು ಅನ್ನುವಂಥದ್ದು ಎಲ್ಲರಲ್ಲೂ ಕುತೂಹಲ ಇದೆ. ಯಾಕಂದ್ರೆ ಯಾರು ಬಂದ್ರೂ ಲಾಸಲ್ಲೇ ತರ್ತಾ ಇದ್ದಾರೆ ಅನ್ನುವಂಥ ಭಾವನಾ ರೈತರಲ್ಲಿ ಮೂಡಿದೆ. ಒಬ್ಬರೂ ಕಾಳಜಿ ಇಲ್ಲ. ಈಗ ಪ್ರತಿ ವರ್ಷ ಮೂರು ಒಂದು ಪ್ಯಾನಲು, ಎರಡು ಪ್ಯಾನಲ್, ಮೂರು ಪ್ಯಾನಲ್ಗಳು ರಾಜಕೀಯಗಳಾಗಿರ್ಬೋದು, ಪ್ರೈವೇಟ್ಗಳಾಗಿರ್ಬೋದು, ರೈತರು ಮಾಡ್ತಾಯಿದ್ರು. ಈ ವರ್ಷ ಯಾರೂ ಕೈ ಹಾಕ್ತಾನಿಲ್ಲ, ಕೇವಲ ರೈತರು ಮಾತ್ರ ಹೋರಾಟ ಇದನ್ನು ಉಳಿಸ್ಕೋಬೇಕಂತ ಕೂಡ ಅವ್ರು ಕೊಡ್ತಾಯಿದ್ದಾರೆ. ಅವರಲ್ಲಿ ನಿಯತ್ತಾಗಿ ಭಾವನೆ ಅವರಲ್ಲಿ ಬರ್ಬೋದು ನಿಲ್ಲೋ ಅನ್ನುವಂಥ ಜನರು ಕೂಡ ವಿಶ್ವಾಸ ಬರ್ತಾ ಇದೆ. ಇದಕ್ಕೇನು ಹೇಳ್ತಾರೆ ಅಂತ
ಮೊದಲನೇದಾಗಿ ಕಾಳಜಿ ವಹಿಸ್ಬೇಕಾಗಿದ್ದವರು ಕಿತ್ತೂರು ಭಾಗದ ಜನಪ್ರತಿನಿಧಿಗಳು, ಇಲ್ಲಿ ಶಾಸಕರು. ಹಿಂದಿನ ಬಿ ಜೆ ಪಿ ಅಧಿಕಾರದಾಗಿದ್ದಾಗ ಮಹಾಂತೇಶ್ ದೊಡ್ಡಗೌಡರು ಶಾಸಕರಿದ್ದರು, ಅವರು ಕೂಡ ಈ ಫ್ಯಾಕ್ಟ್ರಿ ಕಡೆ ಹೆಚ್ಚು ಗಮನ ಹರಿಸಲಿಲ್ಲ.
ಈಗಿದ್ದ ಶಾಸಕರು ಕೂಡ ಈ ಸಕ್ಕರೆ ಕಾರ್ಖಾನೆ ಬ ಕಡೆ ಗಮನ ಹರಿಸಿದ್ರು, ಸರ್ಕಾರದಿಂದ ವಿಶೇಷ ಅನುದಾನ ತಂದು ಏನರ ಇದಕ್ಕೆ ಪ್ರಯತ್ನ ಮಾಡಿದ್ರೆ ಈ ಫ್ಯಾಕ್ಟ್ರಿ ಕೋಆಪ್ರೇಟಿವ್ ಉಳಿಸ್ಬೋದು ಇದನ್ನು. ಇಲ್ಲ ಅಂತಂದ್ರೆ ಯಾರೂ ಖಾಸಗಿ ಕಾರ್ಖಾನೆಗಳು ಅದಾವಲ್ಲ, ಅವ್ರ ನೇತೃತ್ವದೊಳಗೆ ನೀವೇನಾರ ಎಲೆಕ್ಷನ್ ಮಾಡಕ್ಕೆ ಹೊಂಟ್ರಿ, ಇದು ಖಂಡಿತವಾಗಿಯೂ ಅವ್ರು ಯಾಕಂತಂದ್ರೆ ತಮ್ಮ ಫ್ಯಾಕ್ಟ್ರಿಗಳಿಗೆ ತೊಂದರೆ ಹಾಕೋದು ತೊಂದರೆ ಆಕತಿಲ್ಲ. ಯಾಕಂದ್ರೆ ಕೋಆಪ್ರೇಟಿವ್ ಇಲ್ಲಿ ಡೆವಲಪ್ಮೆಂಟ್ ಮಾಡಿದ್ರೆ ಆ ಖಾಸಗಿ ಕಾರ್ಖಾನೆಗಳು ಯಾರ್ಯಾರು ಅದಾರಲ್ಲ ಅವರಿಗೆಲ್ಲ ತೊಂದರೆ ಆಕತ್ತಿದು. ಅದಕ್ಕೆ ನಾನು ಅನ್ನೋದು ಏನಂತಂದ್ರೆ ಇದಕ್ಕೆ ಪ್ರಾಮಾಣಿಕರು ಬೇಕು. ಮತ್ತು ಅಲ್ಲಿ ಏನು ನಾವು ಹೋರಾಟ ಮಾಡಿ ನಾವು ಹೊಂಟಿದ್ದೀವಲ್ಲ, ನಮಗಲ್ಲಿ ನಡ್ಸಕ್ಕೆ ಆಕತ್ತೋ ಇಲ್ಲೋ ನಾವು ವಿಚಾರ ಮಾಡ್ಕೋಬೇಕು. ಎರಡು ನೂರು ಕೋಟಿ ನಮ್ಮ ತಲೆ ಮೇಲೆ ಸಾಲ ಇಟ್ಟಾರೆ ಈಗ. ಅಲ್ಲೇ ಕಾರ್ಮಿಕರ ವಿಶ್ವಾಸ ತೊಗೋಬೇಕು. ಅಲ್ಲಿರುವಂಥ ಫ್ಯಾಕ್ಟ್ರಿ ಮಷಿನ್ಗಳೆಲ್ಲ ಸಾಕಷ್ಟು ಹಳಿವಾಗ್ಯಾವ ಈಗ. ಹಾಂ, ಸಾಕಷ್ಟು ಇವ್ರು ಭ್ರಷ್ಟಾಚಾರ ಕೂಡ ಮಾಡಿ ಹೋಗ್ಯಾರ. ಇದನ್ನೆಲ್ಲ ಹೆಂಗೆ ಮೇಕಪ್ ಮಾಡ್ತಾರೋ ನಮಗೆ ಅರ್ಥ ಆಗ್ತಾಯಿಲ್ಲ. ಈಗ ನಮಗೂ ಜನ ಸಾಕಷ್ಟು ಜನ ಇಲ್ಲರಿ ನಿಮ್ದು
ಸರ್, ಇಷ್ಟೊಂದು ಸಾಲ ಆಗಿದೆ, ರೈತರು ಈ ಸಲ ಕಬ್ಬು ಹಚ್ಬೋದು ಅಲ್ಲ ಸರ್, ಹಚ್ತಾರಂತ ಏನು ಗ್ಯಾರಂಟಿ ಐತೆ ಸರ್?
ನಮ್ಮ ಭಾಗದ ರೈತರು ಭಾಳ ಒಳ್ಳೆಯವ್ರು, ದೇವ್ರಂಥ ಮನುಷ್ಯರು. ಯಾಕಂತಂದ್ರೆ ಬೇರೆ ಫ್ಯಾಕ್ಟ್ರಿಯವರು ಮೂರು ಸಾವಿರ ರೂಪಾಯಿ ಬಿಲ್ ಕೊಡುವಾಗ ಅವರ ಗ್ಯಾಂಗ್ ತೊಗೊಂಬಂದು ಕಬ್ಬು ಕಡ್ಕೊಂಡು ಹೋಗುವಂಥ ಒಂದು ಸಮಯ ಸಂದರ್ಭದೊಳಗೆ ನಮ್ಮ ಕಿ ನಮ್ಮ ಬೈಲಹೊಂಗಲ ಇಲ್ಲ ಯಾವ್ದು ನಮ್ಮ ಕಿತ್ತೂರು ಭಾಗಿನ ರೈತರು ಏನು ಮಾಡ್ಯಾರ ಅಂತಂದ್ರೆ, ಈ ಫ್ಯಾಕ್ಟ್ರಿ ಹೆಂಗಾರ ಮಾಡಿ ನಮ್ಗೆ ಒಂದು ಏಳು ಎಂಟುನೂರು ರೂಪಾಯಿ ರೇಟ್ ಕಡಿಮೆ ಆಗುವತ್ತು, ನಾವೇ ಕಡ್ಕೊಂಡು ಹೋಗಿ ಏನು ಕಬ್ಬು ಹಚ್ಚಿ ಈ ಫ್ಯಾಕ್ಟ್ರಿ ಉಳಿಸ್ಬೇಕಂತೇಳಿ ಒಂದು ದೇವ್ರ ಸ್ಥಾನದಾಗ ನಿಂತ್ಕೊಂಡು ಈ ಫ್ಯಾಕ್ಟ್ರಿ ಉಳಿಸ್ಯಾರ ನಮ್ಮ ರೈತರು. ಲಾಸ್ ಆದರೂ ಉಳಿಸಿದಾರೆ ಅವ್ರು. ಇನ್ನು ಆ್ಯಕ್ಚುಲಿ ಫ್ಯಾಕ್ಟ್ರಿ ಉಳ್ದಿದ್ದ ರೈತರ ಮೇಲೆ ಉಳ್ದೈತಿ ಇದು.
ರೈತರಿಂದ.
ಯಾವ ರಾಜಕಾರಣಿನೂ ಕೂಡ ಈ ಫ್ಯಾಕ್ಟ್ರಿ ಉಳ್ಸಕ್ಕೆ ಬಂದಿಲ್ಲ, ಯಾವ ಜನಪ್ರತಿನಿಧಿ ಕೂಡ ಈ ಫ್ಯಾಕ್ಟ್ರಿ ಕೂಡ ಉಳ್ಸಕ್ಕೆ ಬಂದಿಲ್ಲ, ಯಾವ ದೊಡ್ಡ ದೊಡ್ಡ ನಾಯಕರು ಕೂಡ ಈ ಫ್ಯಾಕ್ಟ್ರಿ ಉಳ್ಸಕ್ಕೆ ಇನ್ನು ಮಟ್ಟ ಬಂದಿಲ್ಲ. ಈ ಫ್ಯಾಕ್ಟ್ರಿ ಯಾರು ಉಳ್ಸ್ಯಾರ ಅಂತಂದ್ರೆ ರೈತರ ಉಳ್ಸ್ಯಾರು. ಇನ್ನು ನಾ ಏನು ಕೇಳ್ತೇನೆ ಅಂತಂದ್ರೆ ಈ ಫ್ಯಾಕ್ಟ್ರಿ ಅಳಿವು ಉಳಿವು ನಿಮ್ಮ ರೈತರ ಕೈಯಾಗೈತಿ. ಯಾಕಂತಂದ್ರೆ ಈಗ ನನಗೆಲ್ಲ ಹದಿನೇಳು ಸಾವಿರ ಮತದಾರ ನೀವು ರೈತ ಬಾಂಧವರು ಅದೇರಿ. ನೀವು ಹದಿನೇಳು ಸಾವಿರ ಜನ ಎಲ್ಲ ಕೂಡಿ ತೀರ್ಮಾನ ಮಾಡಿ ಯಾರ ಕೈಯಾಗ ಫ್ಯಾಕ್ಟ್ರಿ ಕೊಟ್ರೆ ಚಲೋ ಆದಿತ್ತು ಅಂತೇಳಿ ನೀವೇ ವಿಚಾರ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೇನೆ.
ಓಕೆ ಸರ್, thank sir. ಈ ಸಲ ಏನಾರು ತಾವು ಕೂಡ ಏನಾರ ಈಗ ತಮ್ಮ ಬೆಂಬಲಿತವಾಗಿ ಚೈನಾ ಕಟ್ಟಿ ಏನಾರ ಈ ಫ್ಯಾಕ್ಟ್ರಿ ಉಳಿಸುವಂಥ ಕಾರ್ಯಕ್ರಮ, ನೀವು ಏನಾರು ಎಲೆಕ್ಷನ್ ನಿಲ್ಲುವಂಥದ್ದು ಏನಾರ ಇದೆಯಾ ಸರ್?
ಅಲ್ಲ, ಆ್ಯಕ್ಚುಲಿ ನಾವು ಪ್ರಾಮಾಣಿಕರದೇವಿ, ಹೋರಾಟಗಾರರದೇವಿ. ಬಂಡವಾಳ ತಂದು ಹಾಕುವಂಥ ಕೆಪಾಸಿಟಿ ನಮ್ಮ ಮಂದಿಗೆ ಬೇಕು. ನಮ್ಮ ಜೊತೆ ಚೈನ್ಯಾಗ ಬರ್ ಬರುವಂಥ ಜನ ಭಾಳ ಜನ ನನಗೂ ಫೋನ್ ಸಂಪರ್ಕದೊಳಗೆ ಒಂದು ತಿಂಗಳಿಂದ ಭಾಳ ಜನ ಸಂಪರ್ಕ ಮಾಡಿದರು. ಸಂಪರ್ಕ ಮಾಡಿದ ಮೇಲೆ ನಾನು ವಿಚಾರ ಮಾಡಿದೆ, ರೈತರು ಹಬೀಬ್ ಶಿಲ್ಲೆದಾರ್ ಒಳ್ಳೆಯ ಸಮಾಜ ಸೇವೆ ಮಾಡಿ ಹೆಸರು ಹೆಸರು ಮಾಡ್ಕೊಂಡಾನ, ಪ್ರಾಮಾಣಿಕ ಅದಾನ, ಹಾಂ ಮತ್ತು ಇಂಥವ್ರ ಫ್ಯಾಕ್ ಇಂಥವ್ರ ಕೈಯಾಗ ಫ್ಯಾಕ್ಟ್ರಿ ಕೊಟ್ರೆ ಚಲೋ ಆದಿತ್ತು ಅಂತೇಳಿ ಅವರೆಲ್ಲ ವಿಚಾರ ಮಾಡಿದರು. ಆದ್ರೆ ನಾನು ನಾನು ನನ್ನ ಆತ್ಮಕ್ಕೆ ನಾನು ತಿಳ್ ಕೇಳ್ಕೊಂಡೆ, ನಾನು ಆ ಶಕ್ತಿ ನನ್ನಲ್ಲಿ ಐತೇನು? ಹಾಂ, ಕೇಳ್ಕೊಂಡಾಗ ಆ ಶಕ್ತಿ ನಮ್ಗೆ, ಯಾಕಂದ್ರೆ ಎರಡು ನೂರು ಕೋಟಿ ಸಾಲ ಅಂತಂದ್ರೆ ಸಾಮಾನ್ಯ ಅಲ್ಲ.
ಏಳ್ನೂರು ಕೋಟಿ ಸಾಲ, ಏಳ್ನೂರು ಕೋಟಿ ಸಾಲ ಹರಿದು ನಾವು ಮತ್ತು ಅದನ್ನು ಡೆವಲಪ್ಮೆಂಟ್ ಮಾಡ್ತೀವಿ ಅಂತಂದ್ರೆ ಇದು ದೊಡ್ಡ ಸ್ ಇದು ಏನಂತ ನಮ್ಗೆ ಸವಾಲಿಂದ ಒಂದು ಪ್ರ ಇದು ಸವಾಲಿಂದ ಒಂದು ಪ್ರಶ್ನೆ ಆಗೈತಿ ಇದು. ಅದಕ್ಕೆ ನನಗೂ ಚುನಾವಣೆ ಮಾಡಬೇಕು, ಚುನಾವಣೆ ಮಾಡಿ ನಾನು ಹೋಗಿ ಆ ಸಕ್ಕರೆ ಕಾರ್ಖಾನೆದೊಳಗೆ ಏನಾರ ನಡೆಯತತಿ ಅದನ್ನು ತಿಳ್ಕೊಳಕ್ಕೆ ನಾನು ಆ ಒಬ್ಬ ನಿರ್ದೇಶಕನಾಗಿ ಅಲ್ಲಿ ಹೋಗಬೇಕು ಅಂತೇಳಿ ನನಗೂ ದೊಡ್ಡ ಆಸೆ ಐತಿ. ಅದನ್ನು ಯಾಕೆ ಇವ್ರು ಒಳ್ಳೊಳ್ಳೆ ಒಳ್ಳೊಳ್ಳೆ ಕೋಆಪ್ರೇಟಿವ್ ಇದ್ರೊಳಗೆ ಲಾಸ್ ತೋರ್ಸಾಕತ್ತಾರ, ಯಾಕೆ ಭ್ರಷ್ಟಾಚಾರ ಅಂತೇಳಿ ಒಬ್ಬರ ಮೇಲೆ ಒಬ್ಬರು ಯಾಕೆ ಇದನ್ನು ಆರೋಪ ಮಾಡತ್ತಾರ, ಅಲ್ಲಿ ಐತಿ ಏನಾರ ಐತಿ ಅಂತ ತಿಳ್ಕೊಬೇಕಂತ ನಾನು ಒಬ್ಬ ನಿರ್ದೇಶಕ ಹೋಗಬೇಕು ಅಂತೇಳಿ ನಾನು ಕೂಡ ವಿಚಾರ ಮಾಡ್ಕೊಂಡಿದ್ದೀನಿ. ಆದರೂ ಇನ್ನೊಂದು ಕೆಲವೊಂದು ನನಗೆ ಬೇಕಾದಂಥ ಎಲ್ಲ ರೈತ ಬಾಂಧವರು ಅಂತೇಳಿ ನಾನು ಒಂದು ಕೆಲವೊಂದು ಚರ್ಚೆಗಳು ನಡೆಸಿದ್ದೀನಿ. ಒಂದು ಒಳ್ಳೆಯ ಫೆನಲ್ ಸಿಕ್ಕರೆ ಆ ಫೆನಲ್ ಮ ಫೆನಲ್ದೊಳಗೆ ನಾನು ಹೋಗಿ ನಾನು ಹೋಗಿ ಅಲ್ಲಿ ನಿರ್ದೇಶಕ ಆಗಬೇಕು, ನಾನು ಚುನಾವಣೆ ಮಾಡಬೇಕು ಅಂತೇಳಿ ನಾನು ಕೂಡ ದಾರಿ ಕಾಯತ್ತೀನಿ. ಆದ್ರೆ ಒಳ್ಳೆಯ ಯಾರ ಈ ಫ್ಯಾಕ್ಟ್ರಿ ಉಳಿಸುವಂಥವ್ರು ಪ್ರಾಮಾಣಿಕರು ಯಾರು ಸಿಗ್ತಾರಲ್ಲ ಅವ್ರ ಕೊನೆಯ ಕಾಲಕ್ಕೆ ನಾವು ಅವ್ರ ಬೆಂಬಲವಾಗಿ ನಿಂತ್ಕೊಂಡು ಹಾಂ ಅವ್ರ ಜೊತೆ ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಅದನ್ನು ಕೂಡ ವಿಚಾರ ಮಾಡತ್ತೀನಿ. ನನಗೆ ಬೇಕಾಗಿದ್ದು ಒಂದು ಹದಿನೇಳು ಸಾವಿರ ಜನ ಸೇರ್ಗಾರದಾರ, ಹದಿನೇಳು ಸಾವಿರ ಜನ ರೈತರು ಕಟ್ಟಿದಂಥ ಸಹಕಾರಿ ಸಹಕಾರಿ ಕಾರ್ಖಾನೆ ಐತಿ. ಇದನ್ನು ಉಳ್ಸಾಕ ಯಾರು ಏನು ಬಂಡ್ಯಮ್ಮ ತಾಯಿ ಮೇಲೆ ಪ್ರಮಾಣ ಮಾಡಿ ಬರ್ತಾರಲ್ಲ, ಹಾಂ ಅವ್ರ ಜೊತೆ ನಾ ಇರ್ಬೇಕಂತೇಳಿ ನಾನು ಕೂಡ ಮನಸ್ಸು ಮಾಡ್ಕೊಂಡೀನಿ. ಹಿಂದೆ ಬಾಗವಣ್ಣ ಬಂದಿದ್ರು ಅವರು, ಬಂಡ್ಯಮ್ಮ ತಾಯಿ ನನ್ನ ಕನಸಿನ್ಯಾಗ ಬಂದಿದ್ಲು, ಕರ್ಕೊಂಡ್ಲು, ಹಾಂ ಬಂಡ್ಯಮ್ಮ ತಾಯಿ ಆಣೆಗೆ ನಾನು ನೂರು ಕೋಟಿ ಕೊಡ್ತೀನಿ, ನನ್ನ ಮನ್ಯಾಗ ಒಂದು ಮೂವತ್ತು ಕೋಟಿಗೆ ಅದಾವು ಅಂತೇಳಿ ಹೀಗೆಲ್ಲ ಹೇಳಿ ಜನರಿಗೆಲ್ಲ ಆಸೆ ತೋರಿಸಿ ಹೋದರು. ಪಾಪ ಜನ ಎಲ್ಲ ಅವ್ರ ಮೇಲೆ ನಂಬ್ಕೊಂಡು ನಂಬ್ಕೊಂಡು ಅವ್ರ ಕೈಯಾಗ ಆಡಳಿತ ಕೊಟ್ಟು ಕೊಟ್ಟ ಮೇಲೆ ಅದು ಅವ್ರನ್ನ ವಿಶ್ವಾಸ ಒತ್ತುವಳಿ ಮಾಡಿದ್ರು. ಇವ್ರು ಯಾಕೆ ಮಾಡಿದರು, ಏನು ಮಾಡಿದ್ರು ಅದನ್ನು ಭಾಗವಾನವ್ರು ಹೇಳ್ಬೇಕು ಅದನ್ನು. ಹಾಂ ಆಮೇಲೆ ಭಾಗವಾನ್ ಏನು ಭ್ರಷ್ಟಾಚಾರ ಮಾಡ್ಯಾರ ಅನ್ನೋದನ್ನು ಅವ್ರ ಮೇಲೆ ಅವಿಶ್ವಾಸ ಮಾಡಿದವ್ರು ಹೇಳ್ಬೇಕು. ಹಾಂ ಆಮೇಲೆ ಅವಿಶ್ವಾಸ ಗೊತ್ತುವಳಿ ಮಾಡಿದವರು ಈ ಬೆಳಕಿನವರು ಏನು ಮಾಡಿದಾರು, ಬೆಳಕು ಸೊಸೈಟಿ ಅವ್ರು ಏನು ಮಾಡಿದಾರು, ಆಮೇಲೆ ಯಾರು ಇವರು ನಮ್ಮ ಹುಲಿಕಟ್ಟೆ ಎಮ್ ಡಿ ಅವರು ಏನು ಮಾಡಿದಾರು ಅನ್ನೋದನ್ನು ಆ ನಿರ್ದೇಶಕರು ಹೇಳಬೇಕು. ಇನ್ನು ಬೆಳಕು ಸೊಸೈಟಿ ಹಾಗೂ ನಮ್ಮ ಹುಲಿಕಟ್ಟೆ ಎಮ್ ಡಿ ಅವರು ಬಾಗವಾನ್ ಏನು ಮಾಡ್ಯಾರ ಅನ್ನೋದು ಹೇಳಬೇಕು. ಈಗ ಇವರು ಈಗಿದ್ದಂಥ ನಿರ್ದೇಶಕರು, ಹಾಂ ಇವ್ರು ಏನು ಅಧ್ಯಕ್ಷರಲ್ಲ, ಇವ್ರು ಏನು ಮಾಡ್ಯಾರ ಅವ್ರು ಹೇಳಬೇಕು. ಇವರಷ್ಟರು ಕೂಡಿ ಸ್ಪಷ್ಟವಾಗಿ ಹೇಳಿದಾಗ ಹಾಂ ಅಲ್ಲಿದು ಏನೈತೆ ಅನ್ನೋದು ಜನಕ್ಕೆ ಗೊತ್ತಾಕತಿ. ಅದಕ್ಕೆ ನಾನು ಕೈ ಮುಗಿದು ಇರುವಂಥ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ, ಈ ಸಹಕಾರಿ ಸಕ್ಕರೆ ಕಾರ್ಖಾನೆನ ಉಳಿಸ್ರಿ. ಇದು ಉತ್ತರ ಕರ್ನಾಟಕ, ಉತ್ತರ ಭಾರತದೊಳಗೆ ಹೆಸರು ಮಾಡಿದಂಥ ದೊಡ್ಡ ಫ್ಯಾಕ್ಟ್ರಿ, ಅವಾರ್ಡ್ ತೊಗೊಂಡಂಥ ಫ್ಯಾಕ್ಟ್ರಿ ಐತಿ. ಈ ಫ್ಯಾಕ್ಟ್ರಿ ಇದನ್ನು ಖಾಸಗಿ ಅವ್ರ ಕೈಯಾಗ ಕೊಡೋಕೆ ಪ್ರಯತ್ನ ಮಾಡಬೇಡ್ರಿ, ಇದನ್ನು ಮುಚ್ಚುವಂತಕ್ಕೆ ತಂದು ನಿಲ್ಲಿಸ್ಬೇಡ್ರಿ, ಹಾಂ ಅಂತ ಇಂಥ ಭ್ರಷ್ಟಾಚಾರ ಮಾಡೋವ್ರ ಕೈಯಾಗಿ ಸೊಸೈಟಿ ಕೊಡಬೇಡ್ರಿ ಅಂತೇಳಿ ಮತ್ತೊಮ್ಮೆ ಕೈ ಮುಗಿದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ನಾನು ಚುನಾವಣೆಗೆ ನಿಲ್ಲಬೇಕಂತೇಳಿ ವಿಚಾರ ಮಾಡಿದ್ದೇನೆ. ನಾನು ಕೂಡ ಬರುವಂಥ ಒಂದು ಎರಡು ಮೂರು ದಿವಸ ನಾಮಿನೇಷನ್ ಮಾಡ್ತೀನಿ. ಒಳ್ಳೆಯ ಫೆನಲ್ ಸಿಕ್ಕರೆ ಫೆನಲ್ದವ್ರ ಜೊತೆ ಇರ್ತೇನೆ. ಹಾಂ ಒಳ್ಳೆಯ ನಾಗರಿಕ ಅಭಿವೃದ್ಧಿ ಮಾಡುವಂಥ ಯಾವುದೋ ಜನ ಸಿಕ್ಕರೆ ನನಗೆ ಅವ್ರ ಫೆನಲ್ದಾಗ ತೊಗೊಲಿಲ್ಲ ಅಂದರೂ ಕೂಡ ನಾ ಸ್ವಂತ ಫೆನಲ್ ನಾನು ಮಾಡ್ಬೇಕಂತ ವಿಚಾರ ಮಾಡಿದ್ದೆ. ಯಾಕಂದ್ರೆ ಸಾಮಾನ್ಯ ಮಾತಲ್ಲ ಅದು.
ಹಾಂ, ಒಳ್ಳೆ ಪ್ಯಾನಲ್ ಇತ್ತಂದ್ರೆ ಅವ್ರ ಜೊತೆ ಇರ್ತೀನಿ. ಇಲ್ಲ ಅಂದ್ರೆ ಪಾಪ ಅವರು ಒಳ್ಳೆಯವ್ರು ಸಿಕ್ಕರೆ ಅವ್ರ ಜೊತೆ ನಾವು ಬೆಂಬಲ ಕೊಟ್ಟು ಅವ್ರ ಸಪೋರ್ಟಾಗಿ ನಿಂತ್ಕೊಂಡು ಅವ್ರ ಜೊತೆ ಕೆಲಸನೂ ಕೂಡ ಮಾಡ್ತೀನಿ. ಅಷ್ಟೂ ಕೂಡ ಈ ಸಹಕಾರ ಸಕ್ಕರೆ ಕಾರ್ಖಾನೆ ಉಳ್ಸೋಣ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.